ಸರ್, jeetho ಗಾಡಿ ಸರ್ ಅದು. ಇದು ಇಪ್ಪತ್ತೊಂದರ ಮಾಡಲ್ ಸರ್ ಅದು.
ಓಕೆ, mahindra jeethu ಇಪ್ಪತ್ತೊಂದರ ಮಾಡಲು.
ಹ್ಞೂ ಸರ್, ಹನ್ನೊಂದನೇ ತಿಂಗಳು ಸರ್ ಅದು.
ಓಕೆ, ಜೀತೋಲ್ಲಿ ಯಾವುದು ಪ್ಲಸ್ ಯಾವ್ದು ಬರುತ್ತೆ, ಸ್ಟ್ರಾಂಗು ಯಾವ್ದು ಬರುತ್ತೆ sir?
ಸರ್ ಪ್ಲಸ್ Sir plus ಪ್ಲ ಇದು plus sir, Jeeto plus.
Okay, owner ಸಿಂಗಲಾ?
ಹ್ಞೂ sir, single owner sir.
Okay, ಎಷ್ಟು ಓಡಿದೆ ಗಾಡಿ?
ಸರ್ ಐವತ್ತೆರಡು ಸಾವಿರ ಓಡಿದೆ ಸರ್.
ಬರೀ ಐವತ್ತೆರಡಾ?
ಹ್ಞೂ ಸರ್, ಬರೀ ಐವತ್ತೆರಡು ಸಾವಿರ ಅಂದರೆ ಇದು ಗಾಡಿ ಸರ್, ಅದೇ ಪೆಟ್ರೋಲ್ ಗಾಡಿ ಸರ್.
ಪೆಟ್ರೋಲು.
ಹ್ಞೂ ಸರ್.
ಓಕೆ, ಏನು ಮೈಲೇಜ್ ಬರುತ್ತೆ ಸರ್ ಪೆಟ್ರೋಲು?
ಏನು ಸರ್? ಸರ್ ಇದು ಹತ್ತೊಂಬತ್ತು ಹದಿನೆಂಟು ಬರುತ್ತೆ ಸರ್.
ಹದಿನೆಂಟು ಹತ್ತೊಂಬತ್ತು ಬರುತ್ತೆ ಪೆಟ್ರೋಲಲ್ಲಿ.
ಹ್ಞೂ ಸರ್, ಹಾಂ ಹದಿನೆಂಟು ಹತ್ತೊಂಬತ್ತು ಸರ್ ಬರ್ತದೆ.
ಓಕೆ, ಎಲ್ಲ ಶೋರೂಮ್ ಸರ್ವಿಸಾ?
ಹ್ಞೂ ಸರ್, ಸರಿ ಮೇಲೆ ಸರ್. ಸರ್ ಒಂದು ಏನು ಮಾಡಿ ಸರ್, ಸರ ಮೇಲೆ ಸರ್.
ಓಕೆ. ಹ್ಞೂ
ಸರ್ ಹಿಂದ್ಗಡೆ ಹಿಂದ್ಗಡೆ ಎರಡು ಗಾಲಿ ಎಂಬತ್ತು ಪರ್ಸೆಂಟ್ ಇದೆ.
ಓಕೆ.
ಮುಂದೆ ಇದು ಕಂಪ್ನಿಯಿಂದ ಬಂದಿರೋದಿದೆ ಸರ್.
ಹಾಂ, ಇನ್ನು ಎಷ್ಟು ಪರ್ಸೆಂಟ್ ಇರ್ಬೋದು ಅದು?
ಅದು ಮುಂದೆ ಫ್ರಂಟು ನಲವತ್ತು ನಲ್ವತ್ತು ಪರ್ಸೆಂಟ್ ಇದೆ ಸರ್.
ಓಕೆ, ಸ್ಟೆಪ್ನಿ ಐತಾ?
ಹಾಂ ಸರ್, ಸ್ಟೆಪ್ನಿ ಇದೆ sir.
Okay, F C insurance ಎಲ್ಲೇ ಮಟ್ಟಿದಾವೆ?
ಇಲ್ಲ sir, F C insurance lapse ಆಗಿದೆ ಸರ್.
ಹಾಂ
ಆಗಿದೆ ಸರ್, ಅವರೇ ತೊಗೊಳೋರು ಇದು ಮಾಡಿಸ್ಬೇಕು ಸರ್.
ಓಕೆ, ತೊಗೊಂಡವ್ರೆ ಮಾಡಿಸ್ಕೊಂಬೇಕಾ?
ಹ್ಞೂ ಸರ್.
ಓಕೆ, ಈಗ ಗಾಡಿ ಎಲ್ಲ ಏನೋ ಡೆಂಟು ಸ್ಕ್ರಾಚ್ ಆ ಥರ ಏನಿಲ್ಲ?
ಹ್ಞೂ ಏನೇನೇನಿಲ್ಲ ಸರ್, ಒಂದು ಒಂದು ಚುಕ್ಕಿ ಗಿಡ ಇಲ್ಲ ಸರ್, ಏನಿಲ್ಲ, ಎಲ್ಲ ಒರಿಜಿನಲ್ ಇದೆ.
ಹ್ಞೂ ಹ್ಞೂ ಹ್ಞೂ
ಏನು ಪೇಂಟ್ ಗೀಟ್ ರೀಪೇಂಟ್ ಆ ಥರ ಏನೇನೋ ಮಾಡಿಲ್ಲ ಸರ್.
ಓಕೆ ಓಕೆ, ಗಾಡಿ ಮೇಲೆ ಫೈನಾನ್ಸ್ ಏನಿಲ್ಲ?
ಹ್ಞೂ ಸರ್. ಇದೆ ಸರ್, ಇನ್ನೂ ಈ ಎಂಬತ್ತು ಸಾವಿರ ಇದೆ ಸರ್, ನಾನು ಕ್ಲಿಯರ್ ಮಾಡಿಬಿಟ್ಟು ಕೊಡ್ತೀನಿ ಸರ್.
ಫುಲ್ ಕ್ಲಿಯರ್ ಮಾಡೇ ಕೊಡ್ತೀರಾ?
ಹ್ಞೂ ಸರ್.
ಓಕೆ, ಗಾಡಿ ಇರೋದೆಲ್ಲಿ ಸರ್ ಇದು?
ಹ್ಞೂ ಸರ್, ಕೊಪ್ಪಳ ಡಿಸ್ಟಿಕ್ಕು, ಕುಷ್ಟಗಿ ತಾಲೂಕು ಸರ್, ನವಲಹಳ್ಳಿ ಇದೆ ಸರ್.
ಓಕೆ, ಕುಷ್ಟಗಿಯಿಂದ ಎಷ್ಟು ದೂರ ಆಗುತ್ತೆ ಸರ್?
ಸರ್ ಹದಿನಾರು ಕಿಲೋಮೀಟರ್ ಸರ್.
ಹದಿನಾರು.
ಹ್ಞೂ ಸರ್.
ಓಕೆ, ಈಗ ಗಾಡಿಗೆ ಏನು ರೇಟ್ ಹೇಳ್ತೀರಿ ನೀವು?
ಸರ್ ನಾನು ಅವರೇ ಇನ್ಸೂರೆನ್ಸ್ ಅಲ್ಲಿ ಎಲ್ಲ ಹಾಕ್ಯಬೇಕು ಸರ್. ಈ ಎರಡು ಎಪ್ಪತ್ತೈದು ಹೇಳ್ತಾ ಇದ್ದೀನಿ ಸರ್.
ಎರಡು ಲಕ್ಷ ಎಪ್ಪತ್ತೈದು ಸಾವಿರ ಎಫ್ ಸಿ ಇನ್ಸೂರೆನ್ಸು ತಗೊಂಡ್ರೆ ಕಟ್ಕೊಂಬೇಕು.
ಹ್ಞೂ ಸರ್.
ಓಕೆ, ಈಗ ಎಫ್ ಸಿ ಇನ್ಸೂರೆನ್ಸ್ ನೀವೇ ಮಾಡಿಸ್ಕೊಟ್ರೆ ಅದೇನು ಬರುತ್ತೆ ನಿಮಗೆ ಕೊಟ್ಟರೆ ಮಾಡಿಸ್ಕೊಡ್ತೀರಾ?
ಹ್ಞೂ ಸರ್.
ಓಕೆ, ಈಗ ಅದೇ ಹೆಚ್ಚು ಕಮ್ಮಿ ಆಗುತ್ತಾ, ಫೈನಲ್ ರೇಟ್ ಇರುತ್ತಾ?
ಇಲ್ಲ ಇಲ್ಲ ಸರ್, ಇನ್ನೂ ಹೆಚ್ಚು ಕಮ್ಮಿ ಮಾಡಿಕೊಡೋಣ ಸರ್. ನಿಮ್ಮ ಚಾನಲ್ ಬಂದರೆ ಇನ್ನೂ ಕಡಿಮೆ ಮಾಡಿ ಕೊಡ್ತೀನಿ ಸರ್.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೇ ಹಾಕಿರಲಾ?
ಹ್ಞೂ ಹ್ಞೂ ಸರ್, ಇದು ಹಾಕಿರಿ ಸರ್.
ಸರಿ ಸರ್.
ಕೇಳಿಸ್ಕೊಂಡಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮ್ಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಒಂದು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀವಿ ಗಾಡಿಯವ್ರದ್ದು. ನೀವು ಡೈರೆಕ್ಟ್ ಅವ್ರಿಗೆ ಫೋನ್ ಮಾಡ್ಕೊಂಬಿಟ್ಟು ಇನ್ನೂ ಏನಾದರೂ ಡೌಟ್ಸ್ ಇದ್ದರೆ ಕೇಳ್ಕೊಂಬಿಟ್ಟು ಆದಷ್ಟು ಗಾಡಿಯ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ಕಂಡೀಷನ್ನು, ಡಾಕ್ಯುಮೆಂಟ್ಸು ಎಲ್ಲನೂ ಪ್ರತಿಯೊಂದು ಚೆಕ್ ಮಾಡಿಕೊಂಡು ನೀವು ಗಾಡಿ ತೊಗೊಬೋದು ವೀಕ್ಷಕರೇ. ಅವ್ರು ಹೇಳಿರೋ ರೇಟ್ ಏನು ಫಿಕ್ಸ್ ಇರೋದಿಲ್ಲ ವೀಕ್ಷಕರೇ, ಇನ್ನೂ ಕಡಿಮೆನೂ ಆಗುತ್ತೆ. ಹಂಗಾಗಿ ಡೈರೆಕ್ಟ್ ವಿಸಿಟ್ ಮಾಡಿ ಪ್ರತಿಯೊಂದು ಚೆಕ್ ಮಾಡಿಕೊಂಡು ಗಾಡಿ ತಗೊಳ್ಳಿ ಅಂತ ಹೇಳ್ಬೋದು ವೀಕ್ಷಕರೇ.
ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ಆ ಸೇಲ್ಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದ್ಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕಂದ್ರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ಕೂಡ ರಿಸೀವ್ ಮಾಡೋದಿಲ್ಲ ಇದು. ಯಾಕಂದರೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಇರುತ್ತೆ ಅಷ್ಟೇ. ನಿಮಗೆ ಗಾಡಿ ಓನರ್ ನಂಬರು ಈ ವಿಡಿಯೋ ಕೆಳಗಡೆ ಇರುತ್ತೆ, ಅವ್ರಿಗೆ ಮಾಡ್ಕೊಳ್ಳಿ. ನಿಮ್ಮ ಗಾಡಿ ಸೇಲ್ಗಿತ್ತಂದ್ರೆ ಮಾತ್ರ ಈ ನಂಬರ್ಗೆ ವಾಟ್ಸಪ್ಪಲ್ಲಿ ನಿಮ್ಮ ಗಾಡಿ ಫೋಟೋಸ್ ಕಳಿಸಿ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ನೀವು ಇನ್ನೂ ಸಹ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ಇದೇ ಥರ ಯಾವುದಾದ್ರು ಗಾಡಿ ನಾವು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ ತಕ್ಷಣ ಆ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ ಅಂತಲೇ ಹೇಳ್ಬೋದು. ಹಾಗೆ ವಿಡಿಯೋ ಇಷ್ಟ ಲೈಕ್ ಕೊಡೋದನ್ನು ಸಹ ಮರಿಬೇಡಿ. ಮತ್ತು ಯಾರಿಗಾದರೂ ಈ ಗಾಡಿ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ನಾವು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತೇನೆ. Thank you.